ಹೆಂಗ್ ಮಾಡ್ತಿದ್ರು ಗ್ರಾಫಿಕ್ಸ್ ಇತ್ತ ಸರ್ ಗ್ರಾಫಿಕ್ಸ್ ಇರ್ಲಿಲ್ಲ ಓಕೆ ಇವಾಗ್ಲೂ ಹಂಗೆ ಮಾಡಕ್ ಹೋಗ್ಬಿಟ್ರೆ ಸಿನಿಮಾ ಬೇರೆ ಲ್ಯಾಂಗ್ವೇಜ್ ಕಾಂಪಿಟೀನ್ ಗಳು ಬೇರೆ ಲ್ಯಾಂಗ್ವೇಜ್ ಅವ್ರು ಮಾಡ್ತಾರೆ ತಗೊಂಡ್ ಇಳಿಸ್ಬಿಟ್ರೆ ನಮ್ ಕನ್ನಡ ಸಿನಿಮಾ ಒಂಟೆ ಹೋಗ್ಬಿಡ್ತದೆ ಸೊ ಕಾಂಪಿಟೇಷನ್ ಮೇಲೆ ಸಿನಿಮಾ ಅಂದ್ರೆ ಕ್ವಾಲಿಟಿ ಮಾಡ್ಬೇಕು ನಾವು ಕ್ವಾಲಿಟಿ ಮಾಡಕ್ಕೆ ಟೈಮ್ ಇಡದೇ ಇಡೀ ಮೇಡಮ್ ಒಂದು ಕ್ವಾಲಿಟಿ ಮಾಡಕ್ಕೆ ಟೈಮ್ ಬೇಕೇ ಬೇಕು ಒಂದು ಹಂಗನ್ಬಿಟ್ಟು ನನಗೆ ಹೋಗಿದ್ರು ಅವ್ರಿಗೆ ಮೂರ್ ಪಿಕ್ಚರ್ ಮಾಡೋದು ದರ್ಶನ ಅವ್ರಿಗೆ ನೀವೆರಡು ಪಿಕ್ಚರ್ ಮಾಡಿ ಅಂತ ಹೇಳಕ್ ಆಗಲ್ಲ ಯಾಕಂದ್ರೆ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ರೆ ಸ್ಟೋರಿ ಪ್ಲೇ ಸಾಂಗ್ಸ್ ಎಲ್ಲ ಮಾಡಿ ಅವನು ಒಬ್ಬ ಡೈರೆಕ್ಟರ್ ಎಲ್ಲ ರೆಡಿ ಮಾಡ್ಕೊಂಡು ಶುರು ಮಾಡಿದ್ರೆ ಒನ್ ಇಯರ್ ಬೇಕು ಮೇಡಮ್ ಒಂದ್ ಸಿನಿಮಾ ತರಬೇಕಂದ್ರೆ ಈಗ ಇವಾಗ ಒಂದು ರಿಲೀಸ್ ಆಗ್ಬೇಕು ಅಂದ್ರೆ ಆಮೇಲೆ ಇಲ್ಲಿ ಏನಾಗಿದೆ ಮೇಡಮ್ ಇರೋರು ದರ್ಶನ್ ಅವರು ಧ್ರುವ ಅವರು ಯಶ ಆಮೇಲೆ ಸುದೀಪ್ ಅವರು ಆಮೇಲೆ ಅಣ್ಣ ಶಿವಣ್ಣ ಆ್ಯಂಡ್ ದೆನ್ ಇನ್ನೂ ಇದ್ದಾರೆ ಗಣೇಶ್ವರ್ ಅವ್ರು ಇದ್ದಾರೆ ಸುಮಾರು ಸುಮಾರು ಜನ ಇನ್ನೂ ಇದ್ದಾರೆ ಸಾರಿ ಹೆಸರಲ್ಲಿ ತಪ್ಪು ಕಿಲೋಮೀಟ್ರಪ್ಪ ಯಾರು ಆಮೇಲೆ ಅವರು ಫ್ಯಾನ್ಗಳು ಬೈಯಿದ್ದು ನನ್ನ ಟ್ರೋಲ್ ಮಾಡ್ತಾರೆ ಗ್ರೂಬೈ ಆಯ್ತಾ ದಯವಿಟ್ಟು ಸೊ ನಾನು ಹೇಳ್ತಾ ಇರೋದು ಒಂದು ಉಪ್ಪಿ ಸಾರು ಸಾರಿ ಉಪ್ಪಿ ಸಾರು ಇದ್ದಾರೆ ಸೊ ಎಲ್ಲರೂ ಇದ್ದಾರೆ ಅವರವರೇ ಒಂದು ವರ್ಷಕ್ಕೆ ಒಂದು ಸಿನ್ಮಾ ಮಾಡಿದ್ರೂ ಮೇಡಮ್ ವರ್ಷಕ್ಕೆ ಒಂದು ಸಿನಿಮಾ ಮಾಡಿದ್ರೆ ಇಷ್ಟು ಚೆಂದ ರಿಲೀಸ್ ಆಗುತ್ತೆ ಅಲ್ವಾ ಮೊದ್ಲು ಮೇಡಮ್ ಏನು ಮಾಡೋಕೆ మేడం కన్నడ ఇండస్ట్రీ హోటి కన్నడ ఇండస్ట్రీ ముంచే మేడం ಲೈಕ್ ಈ ಪ್ರೊಡಕ್ಷನ್ ಹೌಸ್ ಅವರು ಹೇಳ್ತಾರೆ ಆಡಿಯೋ ಎಲ್ಲ ಕರೆಕ್ಟ್ ಆಗಿದೆ ಹೌದು ಕೆಪಾಸಿಟಿ ಯಾರು ಕನ್ನಡ ಇಂಡಸ್ಟ್ರಿ ಮೇಡಮ್ ಒಬ್ಬ ರೈತ ಈ ಉದಾಹರಣೆ ಹೇಳ್ಬಿಡ್ತೀನಿ ಒಬ್ಬ ರೈತ ಬಂದ್ಬಿಟ್ಟು ಯಾವ್ದೋ ಜಮೀನಲ್ಲಿ ಒಂದ್ ಹತ್ತು ಗುಂಟೆ ಜಮೀನಲ್ಲಿ ಅವನು ಹುಟ್ಟುಬಿಟ್ಟು ಮತ್ತ ಹಾಕ್ಬಿಟ್ಟು ಬರಲಿಲ್ಲ ಬರ್ಲಿಲ್ಲ ತಕ್ಷಣ ಮತ್ತೆ ತಿರ್ಗ ಅಲ್ಲಿಗೆ ಹೋಗಲ್ಲ ಮೇಡಮ್ ಅವನು ಏ ಆಗಲ್ಲ ಗುರು ಬರಲ್ಲ ಆಗಲ್ಲ ಅಂತ ಮತ್ತೆ ತಿರ್ಗಾಕ್ಬಿಟ್ಟು ಕಬ್ಬು ಹಾಕಿ ಆಗ್ತಾನೆ ಹಂಗೆ ಪ್ರತಿಯೊಬ್ಬ ನಿರ್ಮಾಪಕ ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್ ಪ್ರತಿಯೊಬ್ಬ ಇವನು ಮಾಡ್ಲೇಬೇಕು ಅದನ್ನ ಯಾರೋ ಕೂತ್ಕೊಂಡು ಎಲ್ಲೋ ಕುತ್ಕೊಂಡು ಇಲ್ಲ ಗುರು ಮುಚ್ಚೋಯ್ತು ಆಗಲ್ಲ ಹೋಗಲ್ಲ ಅಂದ್ರೆ ತಪ್ಪೋದು ಯಾವ ಮೇಡಮ್

ನಮ್ಮ ಸಿನಿಮಾ ನಮ್ಮ ಇದು ಅಂತ ಫಸ್ಟ್ ಇಲ್ಲಿ ಪ್ರಶ್ನೆ ಮಾಡಿದ್ರು ಇಲ್ಲ ಅಂದ್ರೆ ನಾವು ಬೇರೆ ಕಡೆ ಮಾಡ್ತಾ ಇದ್ವಲ್ಲ ದುಡ್ಡು ಹಾಕ್ಬಿಟ್ಟು ಮೇಡಮ್ ಒಬ್ಬ ಪ್ರೊಡ್ಯೂಸರ್ ದುಡ್ಡು ಹಾಕ್ಬಿಟ್ಟು ಸೋದ್ಬಿಟ್ರೆ ಎಷ್ಟೋ ಜನ ಇವತ್ತು ಕೇಳಿದಾರೆ ಪ್ರೊಡ್ಯೂಸರ್ ಸ್ಥಿತಿಗತಿಗಳನ್ನ ಕೇಳಿದ್ರೆ ಆಗತ್ತೆ ನಿಮ್ಗೆ ಹೌದು ಬಿಸ್ನೆಸ್ ಬಗ್ಗೆ ಹೇಳ್ಬೇಕು ಅಂದ್ರೆ ಮಾತು ನೀವ್ ಮಾತಾಡ್ತಿ ಮಗನ ಬಿಸ್ನೆಸ್